ನಾನಿವತ್ತು ತುಂಬ ಸಿಂಪಲ್ಲಾಗಿ ಆರೋಗ್ಯಕರವಾದಂಥ ಒಂದೊಳ್ಳೆ ಉಪ್ಪು ಸಾಂಬಾರು recipe ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ. ಯಾರ್ಯಾರು ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಿದ್ದೀರೋ ಅವರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬನ್ನಿ ಇವಾಗ ಯಾವ ರೀತಿ ಉಪ್ಪು ಸಾಂಬಾರು recipe ನ ತುಂಬ ಸಿಂಪಲಾಗಿ ಮಾಡೋದು ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ. ಸೊ ನಾನಿಲ್ಲಿ ಬಳಸ್ತಿರುವಂಥದ್ದು ನುಗ್ಗೆ ಸೊಪ್ಪು ಮತ್ತು ಹಸಿರು ಕಾಳು. ನುಗ್ಗೆ ಸೊಪ್ಪು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಸೊ ಅದಕ್ಕೋಸ್ಕರ ನುಗ್ಗೆ ಸೊಪ್ಪನ್ನ ಹೆಚ್ಚು ಯೂಸ್ ಮಾಡೋದು ಬಹಳ ಉತ್ತಮ. ಸೊ ಹಿಂದೆ ನಮ್ಮ ಅಜ್ಜಿಯವರೆಲ್ಲ ನುಗ್ಗೆ ಸೊಪ್ಪು ಬಿಡಿಸ್ತಿರ್ಬೇಕಾದ್ರೆ ಅದ್ರ ಕಡ್ಡಿನೆಲ್ಲ ಒಂದು ಕಡೆ ಸೇರಿಸ್ಕೊಂಡು ಪೊರಕೆ ಥರ ಯೂಸ್ ಮಾಡ್ತಿದ್ವಿ. ಸೊ ಅದು ನೆನಪಾಯಿತು. ಸೊ ಇವಾಗ ನಾನಿಲ್ಲಿ ನುಗ್ಗೆ ಸೊಪ್ಪನ್ನ ಚೆನ್ನಾಗಿ ಬಿಡಿಸಿ ಇಟ್ಕೊಂಡಿದ್ದೀನಿ. ಸೊ ಒಂದು ಸುಮಾರು ಒಂದು ಬಾಣಲೆ ಆಗೋಷ್ಟು ತೊಗೊಂಡಿದ್ದೀನಿ, ಚಿಕ್ಕ ಬಾಣಲೆಲಿ. ಸೊ ಅದ್ರ ಜೊತೆಗೆ ನಾನಿಲ್ಲಿ ಹೆಸರು ಕಾಳನ್ನ ಒಂದು ಕಾಲು ಕಪ್ ಆಗೋಷ್ಟು ತೊಗೊಂಡಿದ್ದೀನಿ. ಸಾಕು, ಇಷ್ಟು ನುಗ್ಗೆ ಸೊಪ್ಪಿಗೆ ಇಷ್ಟು ಹೆಸರು ಕಾಳು ಸಾಕು. ಬಟ್ ಇಲ್ಲಿ ಇಷ್ಟು ಕಾಣಿಸ್ತಿದೆ, ಆಗದೆ ಸ್ವಲ್ಪ ಒಂದು ನಾಲ್ಕು ಜನಕ್ಕೆ ಎಷ್ಟು ಬೇಕೋ ಅಷ್ಟೇ ಪಲ್ಯ ರೆಡಿ ಆಗೋದು. ಸೊ ನೀವು ನಿಮ್ಮ ಮನೇಲಿ ಎಷ್ಟು ಜನಕ್ಕೆ ಅಡುಗೆ ಮಾಡ್ತೀರ ಅದ್ರ ಮೇಲೆ ನೀವು ಸೊಪ್ಪು ಮತ್ತು ಕಾಳನ್ನ ಅಳತೆ ನೋಡ್ಕೊಂಡು ಮೆಜರ್ಮೆಂಟ್ ಪ್ರಕಾರ ಹಾಕ್ಕೊಳ್ಳಿ. ಸೊ ಇಲ್ಲಿ ನಾನು ಒಂದು ಕಾಲು ಕಪ್ ಹೆಸ್ರು ಕಾಳಿಗೆ ಇಷ್ಟು ನುಗ್ಗೆ ಸೊಪ್ಪನ್ನ ತೊಗೊಂಡಿದ್ದೀನಿ. ಸೊ ನುಗ್ಗೆ ಸೊಪ್ಪು ಮತ್ತು ಹೆಸ್ರು ಕಾಳನ್ನ ಒಂದು ಎರಡು ವಿಸಿಲ್ ಕೂಗ್ಸಿದ್ರೆ ಸಾಕು, ಅದು ಚೆನ್ನಾಗಿ ಬೆಂದಿರುತ್ತೆ. ಸೊ ನೀವು ಇದ್ರ ಜೊತೆ ಬೇಕಾದರೆ ಬೇಳೆನೂ ಸಹ ಆ್ಯಡ್ ಮಾಡ್ಬೋದು, ತೊಗರಿ ಬೇಳೆನೂ. ಮತ್ತು ಇದನ್ನು ಇಂಡಿವಿಜುವಲಾಗಿ ಕೂಗಿಸ್ಕೊಳ್ಳಿ. ನಾನಿಲ್ಲಿ ಒಟ್ಟಿಗೆ ಕೂಗಿಸ್ಬಿಟ್ಟಿದ್ದೀನಿ. ಸೊ ಇಂಡಿವಿಜುವಲಾಗಿ ಮ ಫಸ್ಟು ಹೆಸ್ರು ಕಾಳನ್ನ ಒಂದು ವಿಸಿಲ್ ಕೂಗಿಸಿ, ಮತ್ತು ನುಗ್ಗೆ ಸೊಪ್ಪನ್ನ ಆ್ಯಡ್ ಮಾಡಿಬಿಟ್ಟು ಒಂದು ವಿಸಿಲ್ ಕೂಗಿಸಿ. ಯಾಕಂದರೆ ಸೆಪ್ರೇಟ್ ಕೂಗಿಸೋದ್ರಿಂದ ಕಹಿ ಪ್ರಮಾಣ ಸ್ವಲ್ಪ ಕಡಿಮೆ ಆಗುತ್ತೆ, ಬಟ್ ಒಟ್ಟಿಗೆ ಕೂಗಿಸಿದ್ರೆ ಸ್ವಲ್ಪ ಕಹಿ ಪ್ರಮಾಣ ಲೈಟಾಗಿರುತ್ತೆ. ಸೊ ಅದರಿಂದ ನೀವು ಇಂಡಿವಿಜುವಲಾಗಿ ಕೂಗಿಸ್ಕೊಳ್ಳಿ. ಇಲ್ಲ ನಾವು ಕಹಿ ಇದ್ದರೂ ಪರವಾಗಿಲ್ಲ ತಿಂತೀವಿ ಅನ್ನೋರು ಒಟ್ಟಿಗೆನೂ ಕೂಗಿಸ್ಕೊಳ್ಳಿ. ನಾನಿಲ್ಲಿ ಒಂದು ಮೂರು ಬೌಲ್ ಆಗೋಷ್ಟು ನೀರನ್ನ ಆ್ಯಡ್ ಮಾಡ್ತಿದ್ದೀನಿ. ಯಾಕಂದರೆ ತುಂಬ ಜಾಸ್ತಿ ಉಪ್ಪು ಸಾಂಬಾರಾದರೆ ಗಟ್ಟಿ ಇರೋಲ್ಲ, ಆಮೇಲೆ ಅಷ್ಟೊಂದು ರುಚಿನೂ ಇರೋಲ್ಲ. ಸೊ ಅದರಿಂದ ನಾನಿಲ್ಲಿ ಒಂದು ನಾಲ್ಕು ಜನಕ್ಕೆ ಒಂದು ಮೂರು ಬೌಲ್ ಆಗೋಷ್ಟು ನೀರು ಹಾಕೋತಾ ಇದ್ದೀನಿ. ನೀವು ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ ಅದ್ರ ಮೇಲೆ ನೀರು ಮತ್ತು ಕಾಳು ಮತ್ತು ಆ ಸೊಪ್ಪಿನ ಪ್ರಮಾಣನ ಅಳತೆ ಮಾಡ್ಕೊಳ್ಳಿ. ಸೊ ಇವಾಗ ನಾನಿಲ್ಲಿ ಒಂದೆರಡು ವಿಸಿಲ್ ಕೂಗಿಸ್ತಾ ಇದ್ದೀನಿ. ಸೊ ಅದೆರಡು ವಿಸಿಲ್ ಕೂಗಲಿ. ಸೊ ಇವಾಗ ಆಗಿದೆ. ಈಗ ನಾನು ಓಪನ್ ಮಾಡ್ತಿದ್ದೀನಿ ನೋಡಿ ಯಾವ ಥರ ಇದೆ. ಸೊಪ್ಪು ಕಾಳು ಬೆಂದಿದೆಯಾ ನೋಡಿದ್ರೆ ಸಾಕು, ಸೊಪ್ಪೇನು ಬೆಂದಿರುತ್ತೆ. ಸೊ ಕಾಳು ಸಹ ಬೆಂದಿದೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡಿ ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಕುದಿಯೋಕ್ಕೆ ಬಿಟ್ಬಿಡಿ. ಸೊ ಅದು ಚೆನ್ನಾಗಿ ಕುದ್ದಿದ ಮೇಲೆ ಉಪ್ಪು ಎಲ್ಲ ಕಡೆ ಹರಡುತ್ತೆ. ಸೊ ಅದಾದಮೇಲೆ ಅದನ್ನು ಕಾಳು ಬಡಿಸುವಂಥ ಬೌ ಬೌಲಲ್ಲಿ ಬಸ್ಕೋಬೋದು. ಸೊ ಇವಾಗ ನಾನು ಅದು ಕುದಿ ಬಂದಿದೆ. ಸೊ ಈಗ ನಾನು ಕಾಳು ಮತ್ತು ಉಪ್ಪೆಸರನ್ನ ಸಪ್ರೇಟ್ ಮಾಡ್ತಾಯಿದ್ದೀನಿ.
ಸೊ ಅದು ಚೆನ್ನಾಗಿ ಕಾಳು ಮತ್ತು ಉಪ್ಪು ಸಾಂಬಾರು ಎರಡೂ ಸೆಪ್ರೇಟ್ ಆಗಲಿ. ಅಲ್ಲಿ ತನಕ ಈ ನಾವು ಯೂಸ್ ಮಾಡಿರುವಂತಹ ನುಗ್ಗೆ ಸೊಪ್ಪಲ್ಲಿ ಯಾವ ಯಾವ ರೀತಿಯ ಆರೋಗ್ಯಕರವಾದ ಅಂಶಗಳಿದೆ ಅನ್ನೋದನ್ನ ತಿಳ್ಕೊಳ್ಳೋಣ. ನಾವು ಬಳಸ್ತಿರುವಂತಹ ಈ ನುಗ್ಗೆ ಸೊಪ್ಪು ಪ್ರಾಚೀನ ಕಾಲದಿಂದಲೂ ತನ್ನದೇ ಆದ ಪ್ರಖ್ಯಾತಿಯನ್ನು ಹೊಂದಿದ್ದು, ಹಿಂದೆ ಆಯುರ್ವೇದಿಕ್ ಔಷಧಿಗಳಿಗೆ ಜಾಸ್ತಿ ಯೂಸ್ ಮಾಡ್ತಿದ್ರು ಈ ನುಗ್ಗೆ ಸೊಪ್ಪನ್ನ. ಈಗಲೂ ಸಹ ಔಷಧಿಗಳಿಗೆ ನುಗ್ಗೆ ಸೊಪ್ಪನ್ನ ತುಂಬಾ ಬಳಕೆ ಮಾಡ್ತಾರೆ. ಸೊ ಈ ನುಗ್ಗೆ ಸೊಪ್ಪಿನ ಮೂಲ ಬಂದು ಏಷ್ಯಾ ಖಂಡ ಅಂತ ಹೇಳ್ತಾರೆ. ಸೊ ಅದು ನಮಗೆ ಖುಷಿ ವಿಚಾರ. ಸೊ ಜೊತೆಗೆ ಈ ನುಗ್ಗೆ ಸೊಪ್ಪು ಪ್ರಾಚೀನ ಕಾಲದಿಂದಲೂ ತನ್ನದೇ ಆದಂತಹ ಹೆಚ್ಚು ಹೆಚ್ಚು ಬೇಡಿಕೆಗಳನ್ನ ಹೊಂದಿರೋದ್ರಿಂದ ಈ ನುಗ್ಗೆ ಸೊಪ್ಪಲ್ಲಿ ತನ್ನದೇ ಆದಂತಹ ಹಲವಾರು ಆರೋಗ್ಯಕರವಾದಂತಹ ಅಂಶಗಳು ಅಡಗಿದೆ. ಈ ನುಗ್ಗೆ ಸೊಪ್ಪಲ್ಲಿ ನಮಗೆ ಮತ್ತು ನಿಮಗೆ ತಿಳಿದಿರುವಂಗೆ ತುಂಬಾ ಯಥೇಚ್ಛವಾಗಿರುವಂಥದ್ದು ಕಬ್ಬಿಣಾಂಶ. ಕಬ್ಬಿಣಾಂಶ ಯಥೇಚ್ಛವಾಗಿರುವಂತಹ ಒಂದು ಸೊಪ್ಪು ಅಂದರೆ ಅದು ನುಗ್ಗೆ ಸೊಪ್ಪು. ಅದು ಬೇರೆ ಸೊಪ್ಪುಗಳು ಇವೆ, ಬಟ್ ಕಬ್ಬಿಣಾಂಶ ನುಗ್ಗೆ ಸೊಪ್ಪಲ್ಲಿ ಜಾಸ್ತಿ ಪ್ರಮಾಣದಲ್ಲಿದೆ. ಸೊ ಅದರಿಂದ ನಮ್ಮ ದೇಹದಲ್ಲಿರುವಂತಹ ಕೆಂಪು ರಕ್ತ ಕಣಗಳನ್ನ ಹೆಚ್ಚು ಮಾಡಲು ಇದು ತುಂಬಾ ಸಹಾಯಕವಾಗುತ್ತೆ. ಐರನ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಕೆಂಪು ರಕ್ತ ಕಣನ ಉತ್ಪಾದನೆ ಹೆಚ್ಚು ಮಾಡಲು ಇದು ತುಂಬಾ ಸಹಾಯಕವಾಗುತ್ತೆ. ಜೊತೆಗೆ ಈ ನುಗ್ಗೆ ಸೊಪ್ಪಲ್ಲಿ vitamin A, vitamin C, zinc ಮತ್ತು ಆ್ಯಂಟಿ ಆಕ್ಸಿಡೆಂಟ್ಗಳು ತುಂಬಾ ಯಥೇಚ್ಛವಾಗಿರೋದ್ರಿಂದ ಆರೋಗ್ಯಕ್ಕೆ ತುಂಬಾ ಸಹಾಯಕ. ಅದರ ಜೊತೆಗೆ ನಮ್ಮ ದೇಹದಲ್ಲಿರುವಂತಹ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡಿ ದೇಹದ ತೂಕನ ಕಡಿಮೆ ಮಾಡುವಂತಹ ಔಷಧಿ ಗುಣ ಈ ನುಗ್ಗೆ ಸೊಪ್ಪಲ್ಲಿ ಇದೆ. ಅದಲ್ಲದೆ ಈ ನುಗ್ಗೆ ಸೊಪ್ಪಲ್ಲಿ ಕಣ್ಣಿನ ದೃಷ್ಟಿನ ಹೆಚ್ಚು ಮಾಡುವಂತಹ ಒಂದೊಳ್ಳೆ ಆರೋಗ್ಯಕರವಾದಂತಹ ಅಂಶ ಅಡಗಿದೆ. ಸೊ ಅದರ ಜೊತೆಗೆ ಮೇಯ್ನಾಗಿ ನಮ್ಮ ಹೃದಯ ಅಂದರೆ ಹೃದಯ ಆರೋಗ್ಯವಾಗಿದ್ದರೆ ನಾವು ಸಹ ಆರೋಗ್ಯವಾಗಿರ್ತೀವಿ ಅಂತ ಭಾವಿಸ್ಬೋದು. ಅದಕ್ಕೋಸ್ಕರ ಈ ಹೃದಯಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದು ಕಾಯಿಲೆಗಳಿಗೆ ಅಂದರೆ ಹಾರ್ಟ್ ಅಟ್ಯಾಕ್ ಇಂತಹ ಸಮಸ್ಯೆಗಳಿಗೆ ಈ ನುಗ್ಗೆ ಸೊಪ್ಪು ತುಂಬಾ ಒಳ್ಳೆಯ ಔಷಧಿ ಅಂತ ಹೇಳ್ಬೋದು. ಹಾರ್ಟ್ ಅಟ್ಯಾಕ್ ಪ್ರಮಾಣನ ಆದಷ್ಟು ಕಡಿಮೆ ಮಾಡೋಕ್ಕೆ ಇದು ಸಹಾಯ ಆಗುತ್ತೆ. ಸೊ ಅದರಿಂದ ನುಗ್ಗೆ ಸೊಪ್ಪನ್ನ ಆದಷ್ಟು ಹೆಚ್ಚು ಹೆಚ್ಚು ಬಳಸೋದು ತುಂಬ ಉತ್ತಮ. ಜೊತೆಗೆ ಈ ನುಗ್ಗೆ ಸೊಪ್ಪನ್ನ ಜ್ಯೂಸನ್ನ ಕುಡಿಯೋದ್ರಿಂದ ಆರೋಗ್ಯ ಉತ್ತಮವಾಗಿರುತ್ತೆ ಅಂತ ಹೇಳ್ತಾರೆ. ಬಟ್ ಯಾರೂ ನುಗ್ಗೆ ಸೊಪ್ಪು ಜ್ಯೂಸನ್ನ ಅಷ್ಟೊಂದು ಲೈಕ್ ಮಾಡಲ್ಲ. ಸೊ ಅದಕ್ಕೋಸ್ಕರ ಈ ಥರ ಪಲ್ಯ ಮತ್ತು ಉಪ್ಪು ಸಾಂಬಾರು ಮಾಡ್ಕೊಂಡು ತಿನ್ನೋದ್ರಿಂದ ನುಗ್ಗೆ ಸೊಪ್ಪಿನಲ್ಲಿರುವಂತಹ ಔಷಧಿ ಗುಣ ನಮ್ಮ ದೇಹಕ್ಕೆ ಸೇರುತ್ತೆ. ಸೊ ಇವಾಗ ನಾನು ಕಾಳು ಮತ್ತು ಉಪ್ಪು ಸಾಂಬಾರನ್ನ ರೆಡಿ ಮಾಡ್ತಿದ್ದೀನಿ. ಸೊ ಕಾ ಸೊ ಸೊಪ್ಪನ್ನು ಇವಾಗ ಒಗ್ಗರಣೆ ಮಾಡೋಣ. ಸೊ ಇಲ್ಲಿ ನಾನು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಆಯಿಲ್ನ ತೊಗೊಂಡಿದ್ದೀನಿ. ಸೊ ಜೊತೆಗೆ ನಾನಿಲ್ಲಿ ಒಂದು ಸ್ವಲ್ಪ ಸಾಸಿವೆನ ಆ್ಯಡ್ ಮಾಡ್ತಿದ್ದೀನಿ. ಸೊ ಇದು ಚೆನ್ನಾಗಿ ಕಾದ್ಮೇಲೆ ಇಲ್ಲಿ ನಾನು ಒಗ್ಗರಣೆಗೆ ಒಣಮೆಣಸೆಹಣ್ಣು ಒಂದು ಎರಡರಿಂದ ಮೂರು, ಒಂದು ದಪ್ಪ ಸೈಜಿನ ಈರುಳ್ಳಿ ಮತ್ತು ಕರಿಬೇವು ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ತೆಂಗಿನಕಾಯಿ ತುರಿನ ಸ್ವಲ್ಪ ತೊಗೊಂಡಿದ್ದೀನಿ. ಈ ತೆಂಗಿನಕಾಯಿ ಹಾಕೋದ್ರಿಂದ ಸ್ವಲ್ಪ ಕಹಿ ಪ್ರಮಾಣ ಕಡಿಮೆ ಆಗುತ್ತೆ, ಜೊತೆಗೆ ತಿನ್ನೋಕ್ಕೆ ತುಂಬ ಇಷ್ಟ ಆಗುತ್ತೆ. ಅದ್ರ ಜೊತೆಗೆ ನಾನಿಲ್ಲಿ ಒಣಮೆಣಸನ್ನ ಬಳಸಿರೋದ್ರಿಂದ ನಾವು ಸೊಪ್ಪು ಒಗ್ಗರಣೆಗೆ ಒಣಮೆಣಸೆಣ್ಣೆ ಜಾಸ್ತಿ ಹಾಕಬೇಕು. ಯಾಕಂದರೆ ಸೊಪ್ಪು ಗ್ರೀನ್ ಕಲರ್ ಇರುತ್ತೆ ಮತ್ತು ಕಾಳು ಗ್ರೀನ್ ಕಲರ್ ಇರೋದ್ರಿಂದ ನಾವು ಹಸಿಮೆಣಸಿನ್ಕಾಯಿನ ಬಳಸಿದ್ರೆ ಮಿಸ್ಸಾಗಿ ತಿನ್ನುವಂತಹ ಸಾಧ್ಯತೆಗಳಿರುತ್ತೆ. ಸೊ ಅದಕ್ಕೋಸ್ಕರ ಆದಷ್ಟು ಒಣಮೆಣಸು ಎಣ್ಣೆನೇ ಯೂಸ್ ಮಾಡೋಕ್ಕೆ ಟ್ರೈ ಮಾಡಿ. ಆ ಜೊತೆಗೆ ಚಿಕ್ಕ ಮಕ್ಳಿಗೂ ಕೊಡೋದ್ರಿಂದ ಅವೇನಾದರೂ ಮೆಣಸಿನ್ಕಾಯಿ ಸಿಕ್ಕಿದ್ರೆ ಊಟನ ಬಿಟ್ಬಿಡ್ತವೆ. ಸೊ ಅದರಿಂದ ಆದಷ್ಟು ಇಂತಹ ಹಸಿರು ಸೊಪ್ಪಿನ ಪಲ್ಯಗಳಿಗೆ ಒಣಮೆಣಸು ಬಳಸೋದೇ ತುಂಬಾ ಉತ್ತಮ. ಈಗ ನಾವು ಇಲ್ಲಿ ಲೈಟಾಗಿ ಇದನ್ನು ಗೋಲ್ಡನ್ ಬ್ರೌನ್ ಬರೋ ತನಕ ಚೆನ್ನಾಗಿ ಫ್ರೈ ಮಾಡಿ. ಸೊ ಅದು ಚೆನ್ನಾಗಿ ಫ್ರೈ ಆಗಲಿ. ನಾನಂತೂ ನುಗ್ಗೆ ಸೊಪ್ಪನ್ನ ತಿಂತಾನೆ ಇರಲಿಲ್ಲ ನಿಜವಾಗ್ಲೂ. ಇವಾಗ ಒಂದು ಟೂ ಇಯರ್ಸಿಂದ ನುಗ್ಗೆ ಸೊಪ್ಪನ್ನ ತಿಂತಾ ಇರೋದು. ನಾನು ನುಗ್ಗೆ ಸೊಪ್ಪನ್ನ ಲೈಕ್ ಮಾಡ್ತಾನೆ ಇರಲಿಲ್ಲ, ಕಹಿ ಇದೆ ಅಂತ. ಸೊ ಇವಾಗ ಇವಾಗ ಒಂದು ಟೂ ಇಯರ್ಸಿಂದ ನುಗ್ಗೆ ಸೊಪ್ಪನ್ನ ತಿನ್ನೋದನ್ನ ರೂಢಿ ಮಾಡ್ಕೊಂಡಿದ್ದೀನಿ. ಸೊ ಇದೇ ಒಗ್ಗರಣೆನ ಸಾಂಬಾರಿಗೂ ಹಾಕಿದ್ರೆ ಓಕೆ, ಹಾಕ್ತಾಯಿದ್ರೂ ಪರವಾಗಿಲ್ಲ, ಬಟ್ ಒಗ್ಗರಣೆ ಇದ್ದರೆ ಒಂದೊಳ್ಳೆ ಟೇಸ್ಟ್ ಕೊಡುತ್ತೆ. ಸೊ ಅದರಿಂದ ಅದನ್ನೇ ಇಲ್ಲಿಗೂ ಮಿಕ್ಸ್ ಮಾಡಿ ಒಂದು ಸ್ಪೂನ್ ಆಗೋಷ್ಟು ಅಷ್ಟೇ, ಜಾಸ್ತಿ ಏನು ಬೇಡ. ಅತಿ ಒಗ್ಗರಣೆ ಇದ್ದರೆ ಚೆನ್ನಾಗಿರಲ್ಲ. ಸೊ ಇದಾದಮೇಲೆ ಇದಕ್ಕೆ ನಾವು ಸೊಪ್ಪನ್ನ ಮಿಕ್ಸ್ ಮಾಡೋಣ. ಚೆನ್ನಾಗಿ ಚೆನ್ನಾಗಿ ಮಿಕ್ಸ್ ಮಾಡಿ. ಸೊ ಒಗ್ಗರಣೆ ಎಲ್ಲ ಕಡೆ ಹರಡಬೇಕು, ಆ ಥರ ಚೆನ್ನಾಗಿ ಮಿಕ್ಸ್ ಮಾಡಿ. ಹಾಗೇನೂ ತಿನ್ಬೋದು, ಬಟ್ ಒಗ್ಗರಣೆ ಹಾಕಿದ್ರೇನು ಚೆಂದ. ಸೊ ಅದ್ರ ಜೊತೆಗೆ ನಾವಿಲ್ಲಿ ಕಾಯಿನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಕಾಯಿನ ಮಿಕ್ಸ್ ಮಾಡಿದ್ದೀನಿ. ಸೊ ಇವಾಗ ಕಂಪ್ಲೀಟಾಗಿ ಉಪ್ಪು ಸಾಂಬಾರು ಮತ್ತು ಪಲ್ಯ ರೆಡಿ ಇದೆ. ನಾನು ಈ ಉಪ್ಪು ಸಾಂಬಾರನ್ನ ಬರೀ ಒನ್ ಟೈಮ್ಗೆ ಆಗೋಷ್ಟು ಮಾತ್ರ ಮಾಡಿದ್ದೀನಿ. ಇದು ಸ್ವಲ್ಪ ತೆಳು ಇದೆ, ಅದಕ್ಕೋಸ್ಕರ ಲೈಟಾಗಿ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಹಾಲನ್ನ ಮಿಕ್ಸ್ ಮಾಡಿ. ಇದರಿಂದ ಉಪ್ಪು ಸಾಂಬಾರು ಒಳ್ಳೆ ಟೇಸ್ಟ್ನ ಕೊಡುತ್ತೆ. ಇದು ಆಪ್ಷನು, ನಿಮ್ಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಸ್ಕಿಪ್ ಮಾಡಿ. ಇದು ನಾನು ಮಾಡಿದಂಥ ಈ ನುಗ್ಗೆ ಸೊಪ್ಪಿನ ಉಪ್ಪು ಸಾಂಬಾರು ಮತ್ತು ಪಲ್ಯದ recipe. ಈ recipe ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಬೇರೆಯವ್ರಿಗೂ ಶೇರ್ ಮಾಡಿ. Thank you.